ಬಹಳಷ್ಟು ಗಂಡಸರಿಗೆ ತಮ್ಮ ಹೆಂಡತಿ ನೆನಪಾಗುವುದು ಅವರಿಗೆ ಮೂಡ್ ಬಂದಾಗ ಅವಳಿಂದ ಸುಖ ಪಡೆಯೋಕ್ಕೆ ಮಾತ್ರ ಸೀಮಿತ ಅನಿಸುತ್ತೆ. ಯಾಕೆಂದರೆ ಗಂಡ ಹೆಂಡತಿಯ ಸಂಬಂಧ ಏಳೇಳು ಜನ್ಮದ ಅನುಬಂಧ ಅಂತ ಕರೀತಾರೆ. ಅದೇ ರೀತಿ ಗಂಡ ಆದವನು ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಗಂಡನಾಗಬೇಕು. ಅವಳ ಭಾವನೆಗಳಿಗೆ ಸ್ಪಂದಿಸುವ ಗಂಡನಾಗಬೇಕು. ಅವಳ ನೋವನ್ನು ಹಂಚಿಕೊಳ್ಳುವ ಗಂಡನಾಗಬೇಕು. ಅವಳ ಜೊತೆ ಅವಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಗಂಡನಾಗಬೇಕು. ಏಕೆಂದರೆ ನಿಮ್ಮನ್ನೇ ನಂಬಿ ತನ್ನ ತಂದೆ ತಾಯಿ, ಬಂಧು ಬಳಗ, ಅಣ್ಣ, ತಂಗಿ, ಅಕ್ಕ ಇವರನ್ನೆಲ್ಲ ಬಿಟ್ಟು ಮದುವೆಯಾಗಿ ನಿಮ್ಮ ಮನೆಗೆ ಬಂದಿರುತ್ತಾಳೆ. ಅವಳನ್ನು ಕೇವಲ ಮಂಚಕ್ಕೆ ಮಾತ್ರ ಸೀಮಿತ ಮಾಡದೆ ಅವಳ ಮನಸ್ಸು, ಭಾವನೆಗಳು, ಕನಸುಗಳು, ನೋವುಗಳನ್ನು ಅರ್ಥ ಮಾಡಿಕೊಂಡು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವ ಕೆಲಸ ಮದುವೆಯಾದ ಗಂಡನದಾಗಿರಬೇಕು. ಹಾಗಿದ್ದಾಗ ಮಾತ್ರ ಅವಳಿಗೆ ಬೇರೆ ಪ್ರಪಂಚವೇ ಬೇಡ ಅನಿಸುತ್ತದೆ. ತನ್ನ ಗಂಡನೇ ಎಲ್ಲ ಎನ್ನುವ ಭಾವನೆ ಅವಳಲ್ಲಿ ಉಂಟಾಗುತ್ತದೆ. ಗಂಡ ಹೆಂಡತಿಯ ಸಂಬಂಧ ಕೇವಲ ಮಂಚಕ್ಕೆ ಸೀಮಿತವಾಗದೆ ಪ್ರತಿಯೊಂದರಲ್ಲೂ ಅರ್ಥ ಮಾಡಿಕೊಂಡು ಬದುಕುವ ಮಾರ್ಗವನ್ನು ಹುಡುಕಿದರೆ ಮಾತ್ರ ಆ ಒಂದು ಸಂಸಾರ ಬಂಗಾರವಾಗುತ್ತದೆ.